ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿಪ್ಪ. ಈ ಬೆಳಗ್ಲಿಂತ್ರ ಲಾಗ್ ಮಾಡಿದ್ದೆ ಅಲ್ರಿ, ಯಾಕಂದ್ರೆ ಕಾಮಿಡಿ ವಿಡಿಯೋ ಮಾಡೋದಿತ್ತು. ಲಾಗ್ ಮಾಡೀನಿ ಅಂದ್ರೆ ನಮ್ಮ ಸಾನಿಯಾ ಅನ್ನೋ ಇದ್ರೊಳಗೆ ಫೋನ್ ಒಳಗೆ ಮಾಡಿದ್ದೆ ನಾನು. ಅವಳು ಇಟ್ಟು ಸ್ಕೂಲ್ಗೆ ಹೋಗಿದ್ಲಲ್ರಿ, ಬಂದ್ಮೇಲೆ ಮಾಡೋಕ್ಕಾಗಂಗಿಲ್ಲ ಅಂತೇಳಿ ಅವಳ ಚಾನಲ್ ಒಳಗೆ ಬೆಳಗ್ಲಿಂತ್ರ ರೆಸಿಪಿ ಮಾಡಿದೆ. ಮತ್ತು ರೆಸಿಪಿ ಮಾಡೋದಾದ್ಮೇಲೆ ನಾವು ಕಾಮಿಡಿ ವಿಡಿಯೋ ಮಾಡಿದ್ವಿ. ಈಗೇನಪ್ಪ ಅಂತ ಹೇಳಿದ್ರೆ ನಾನು ಇವಾಗ ಸ್ಟಾರ್ಟ್ ಮಾಡೇನಿ ರೀ ಲಾಗ. ಈಗ ನಾವು ಸಂತಿಗೆ ಹೊಂಟೀವಿ ರೀ, ಗುರುವಾರ ಸಂತಿಗೆ. ಈಗ ಸಂತಿಗೆ ಹೋಗಿ ಬಂದು ನಳ ಒಂದು ಬಂದವ್ರಿ, ನೀರು ತುಂಬಬೇಕು. ಆಮೇಲೆ ನಾನು ಒಂದು ರೆಸಿಪಿ ಮಾಡ್ಬೇಕು ನೈಟ್. ನೋಡ್ರಿ ಇವಾಗ ಸಂತಿಗೆ ಹೋಗೋಣ್ರಿ, ಏನೇನು ಸಸ್ತ ಅದಾವು, ಏನೇನು ತುಟ್ಟಿ ಅದಾವು ಅಂತ ಹೇಳಿ ನೋಡೋಣ್ರಿ. ನೋಡ್ರಿ ಮಾರ್ಕೆಟ್ ಅಂತ್ರ ಫುಲ್ ಜೋರು ಐತ್ರಿ. ಹೆಂಗಂಗ ಸಂಜೆ ಆಕತಿ ಹಂಗಂಗೆ ಗದ್ಲ ಹಾಕೊಂತ ಬರ್ತೈತ್ರಿ. ನೋಡ್ರಿ ಹೋಗೋಣ್ರಿ. ಟಮಾಟಿ ಇಪ್ಪತ್ತೈದು ರೂಪಾಯಿ ಹೇಳಿದ್ರೆ ಇಪ್ಪತ್ತು ರೂಪಾಯಿ ಹಂಗೆ ತೊಗೊಳಕತ್ತೀವಿ ನೋಡ್ರಿ.
ಆಮ್ಯಾಗ ನಮಗೂ ಇಂಥವು ಕಾಯಿ ಬೇಕದಿಲ್ಲ, ಕಾಯಿ ಇದ್ರೆ ಒಂದು ಇಪ್ಪತ್ತು ಮೂವತ್ತು ದಿನ ಇಡ್ಬೋದು.
ಹ್ಞೂ
ಇಪ್ಪತ್ತು ಮೂವತ್ತು ದಿನ ಇಟ್ಟು ಅಡುಗೆ ಮಾಡ್ಬೋದಿಲ್ಲ.
ಹ್ಞೂ ಹ್ಞೂ ಎಂತ ತಗೋತೀರಿ ನೋಡ್ರಿ.
ಹಾಂ ಹಾಂ ಕೊಡ್ತಿದ್ದೇನ ಅದು?
ಹ್ಞೂ
ಹೌದು ನೋಡಿ.
ದ್ವಾರೆ ಅಂತ ಹಾಕ್ಬೇಕು.
ದಾರಿನ ಹಾಕ್ಬೇಕು, ದಾರಿನ ಹಿಂದದ ಭಾರಿ ನಾವು ಮತ್ತೆ
ಹ್ಞೂ ಬಾರಿ ಅಂತ ಬ್ಯಾಡ್ರಿ, ದ್ವಾರೆ.
ಅಂಗಡಿ ಕ್ಲೋಸ್ ಆಗೈತಲ್ಲ. ತಗೋ ತಗೋ. ನಿನಗೇನು ಬೇಕೀಗ? ಹಾಂ ಹ್ಞೂ
ಅದು ಮೂವತ್ತೈದಕ್ಕ ಪಾವು ಕಿಲೋ.
ಹೌದ್ರಿ, ಅದು ಇಪ್ಪತ್ತು ರೂಪಾಯ್ದು ಇತ್ತಲ್ರಿಪ್ಪ.
ಅವಿದು ಅಲ್ಲಿ ಇಪ್ಪತ್ತರ ಪ್ಯಾಕೆಟ್ ಮಾರ
ಅವಾಗ ಕೊಡ್ರಿ ನಮ್ಗೆ, ಅವಾಗ ಕರೆಕ್ಟ್ ಆಗ್ತಾವ್ರಿ. ಹ್ಞೂ ತೆಳಗೈತೇನ್ರಿ, ಇದ್ರಾಗ ಇಲ್ರಿ,
ಇದಾಗಿಲ್ಲ.
ಇದಿಲ್ರಿ. ಹ್ಞೂ ಇಲ್ಲ
ಇವು ಅಲ್ಲ,
ಇವು ಅಲ್ರಿ.
ನಿನಗೇನು ಬೇಕು? ಹೆಸರು ಕಾಳು?
ಅವು ದನಗಳು ಬಂದು ಬಾಯಿ ಹಾಕ್ತಾವ
ಹ್ಞೂ ಹ್ಞೂ
ಯಾವಾರ ಇಲ್ಲಿ ಬಿಡ್ರಿಪ್ಪ. ಅಲ್ಲಿ ಸಾಯಿನಗರದಾಗ ಹಾಕ್ಯತ್ರಿ ಯಾವಾರ.
ಅಲ್ಲಿ ನೋಡ್ರಿ ನೀಗ
ಹ್ಞೂ ರೀ, ಅವನ್ನೆಲ್ಲ ಮನ್ಯಾಗ ಇಟ್ಟು
ಅಮ್ಮ ಅಮ್ಮ
ಹೆಂಗ್ ಕೊಟ್ಟಿದ್ದೆ?
ಇಲ್ಲಿ ಬೆಂಡೆಕಾಯಿ ಅದಾವು, ಸೌತೆಕಾಯಿ ಅದಾವು, ಹಾಗಲಕಾಯಿ ಅದಾವು, ಹೀರೆಕಾಯಿ ಅದಾವು.
ಕೊಟ್ಟು ರೊಕ್ಕ ಐದು ರೂಪಾಯಿ.
ಪಂದ್ರ ರೂಪಾಯಿ
ಹೆಂಗಂತೀವ?
ಐ ಹದಿನೈದು
ಹೇಳವ್ರು ಹೆಂಗ? ಹದಿನೈದು ರೂಪಾಯಿ.
ಸ್ವಲ್ಪ ಕೆ ಜಿ?
ಹ್ಞೂ ಕೆ ಜಿ ಅಲ್ಲ, ಪಾವು ಕಿಲೋ ಐತ, ಅರ್ಧ ಕಿಲೋ ಐತ.
ಹಾಂ, ಪಾವು ಕಿಲೋ.
ಪಾವ್ ಕಿಲೋ ಹಾಕಿದಾನೆ.
ಹೆಂಗಂತ ಕೊತ್ತಂಬರಿ?
ಐದು ರೂಪಾಯಿ ಒಂದ್ರಿ,
ಐದು ರೂಪಾಯಿ ಕಾಡೆ ಪಾಂಚ್ ಕುದ್ದು.
ಹತ್ತಕ್ಕೆ ಎರಡು,
ಹಾಂ, ಐದು ರೂಪಾಯಿ ಒಂದು.
ಐದು ರೂಪಾಯಿ ಒಂದು.
ಕಿಲೋ ತೊಗೊಳೋದು ಈಗ?
ಕೈಸಮ.
ಸಂತ್ರ ಬೇಡ ಬಿಡ, ಬೇರೆ ಏನಾರ ತಗೋ.
ಬೇಡ್ರಿ, ಇದು ಬೇಡ.
ಅದು ಬೇಡ.
ಮೋಸಂಬಿ ಐತ್ರೇನ? ಮೋಸಂಬಿ ಭಾಳ ಸ್ವೀಟ್ ಅದಾವ. ಹಣ್ಣು ಭಾಳ ಆಗೈತೆ ತೋರಿ, ಚಲೋ ಐತಿ.
ಒಂದು ಟೇಸ್ಟ್ ಮಾಡ. ದಾಳಂಬ್ರಿ ತಗೋ, ದಾಳಂಬ್ರಿ, ಶಿಬೋನ್ ಅವೆಲ್ಲ ತಗೋ.
ಸೊ ಫೈನಲಿ ನೋಡ್ರಿ, ಇವಾಗ ಟಮಾಟೆ ಹಣ್ಣು ತೊಗೊಂಡ್ವಿ, ಹಸಿ ಮೆಣಸಿನ್ಕಾಯಿ ತೊಗೊಂಡ್ವಿ, ಹಣ್ಣು ತೊಗೊಂಡ್ವಿ. ಆಮೇಲೆ ಈಗ ಸೊಪ್ಪು ತೊಗೋಬೇಕ್ರಿ. ಸೊಪ್ಪು ಯಾವ್ಯಾವ ಅದಾವ ನೋಡ್ಕೊಂಡು ತೊಗೊಂಡ್ರಿ ಅಂದ್ರೆ ಅದಾರಿ ಎಲ್ಲ ಸೊಪ್ಪು. ಆದ್ರೆ ನಮಗೆ ಮೂಲಂಗಿ ಅವು ಬೇಕ್ರಿ, ತೊಗೊಳಣ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಹಣ್ಣು ಹಣ್ಣು ರೀ. ಈ ಸಂತೆ ಒಳಗೆ ಎಲ್ಲಿ ಬೇಕಲ್ಲಿ ಹಣ್ಣು.
दस का चार मेथी, दस का चार रे.
ದಸ್ಕ ಚಾರ್.
ದಸತಾರ ಮೆಂತ್ಯ.
ಹೌದಲ್ರಿ?
दस का चार देखो.
ಇವು ರೀ ಉಳ್ಳಾಗಡ್ಡಿ ಸೊಪ್ಪು.
अब ಹತ್ತು ರೂಪಾಯಿ ಆದ್ಮೇಲೆ वो भी दस का दो देता.
ಸೊ ನೋಡ್ರಪ್ಪ, ಈಗ ಉಳ್ಳಾಗಡ್ಡಿ ಸೊಪ್ಪು ತೊಗೊಂಡ್ವಿ. ಈಗ ಮತ್ತೇನು ತೊಗೊಳನ್ಪ ಅಂತ ಹೇಳಿದ್ರೆ ನಿಂಬೆಹಣ್ಣು ನೋಡ್ರಿ, ಹತ್ತು ರೂಪಾಯಿಗೆ ಒಂದು ಬಟ್ಲು, ಹತ್ತು ರೂಪಾಯಿ ಒಂದು ಬಟ್ಲು.
ನಿಮ್ಮ ಅಂಕಲ್ ಅದು ತಗೊಂಬಟ್ಲ ತಗೊಂಬೇಡ.
ಹಾಂ, ಬಟ್ಲ ಬಿಟ್ಟು ನಿಂಬೆಹಣ್ಣು ಅಷ್ಟೇ ರೀ.
ಆರು ನಿಂಬೆಹಣ್ಣು ಬರ್ತಾವ, ಒಂದು ಬಟ್ಲ ಬರ್ತೈತಿ.
ಬಟ್ಲ ಬಿಟ್ಟು.
ಬಟ್ಲ ಬಿಟ್ಟೆನ?
ಹಾಂ ಹಾಂ ರೀ. ಸಂತಿಗೆ ಬಂದ್ಮೇಲೆ ನಾವು ಮಿರ್ಚಿ ತಗೊರ್ಲಿಲ್ಲ ಅಂದ್ರೆ ಸಂತಿ ಕಂಪ್ಲೀಟ್ ಆಗಲ್ಲ.
ಇಲ್ಲ ಇಲ್ಲ.
ಆದ್ರ ಬಿಸಿ ಬಿಸಿ ಮಾಡಕತ್ತಿರ್ತಾರ.
ಆಮ್ಯಾಗೆಲ್ಲ ಮಿರ್ಚಿ ಅದಾವ, ಆಲೂ ಬಜ್ಜಿ ಅದಾವು, ಬಜ್ಜಿ ಅದಾವು.
ಹಾಂ, ಎಲ್ಲ ಅದಾವ್ರಿ. ಆ ಬಾಜು ಒಂದು ಅಂಗಡಿ ಇತ್ತು, ಇವತ್ತು ಯಾಕೆ ಹಚ್ಚಿಲ್ಲನ್ರಿ? ಚುಮ್ಮರಿ ಅವೆಲ್ಲ ಇದ್ದಿದ್ವು.
ಇಲ್ಲ, ಅವ್ರಿಗೆ ನೆನಪಿಲ್ಲ ಇವತ್ತು ಮಾರ್ಕೆಟ್ ಮಾರ್ಕೆಟ್ ಅಂತೇಳಿ. ಈಗ ನೋಡ್ರಿ, ಫೈನಲಿ ನಮ್ದು ಮಾರ್ಕೆಟ್ ಕಂಪ್ಲೀಟ್ ಆತು. ಆಮ್ಯಾಗ ನಾ ಇವತ್ತು ಯಾವಾಗ ಹೋಗಿವಿ ನಾವು?
ಐದು ಗಂಟೆ ಹೋಗಿವ್ರಿ.
ಐದು ಗಂಟೆ ಹೋಗಿವಲ್ಲ.
ಹಾಂ,
ಆ್ಯಕ್ಚುಲಿ ನೋಡ್ರಿ, ನಾವು ನಮ್ದು ಮಾರ್ಕೆಟ್ ಟೈಮ್ ಹೆಂಗೇನ್ರಿಪ್ಪ ಅಂದ್ರೆ ನಾಲ್ಕು ಗಂಟೆ, ಮೂರು ಗಂಟೆ ಹಿಂಗೆ ಹೋಗಿದ್ವಿ ನಾವು. ಈಗ ಎರಡು ವಾರನ ಮೂರು ವಾರ ಆತು ರೀ, ಐದು ಗಂಟೆಗೆ ಹೊಂಟೇವು ನಾವು. ಯಾಕಂತ ಹೇಳಿದ್ರೆ ಹೆಂಗೆಂಗೆ ಸಂಜೆ ಆಕೈತಲ್ಲ ಹಂಗಂಗೆ ಸಂತೆ ಐತಲ್ಲ ರೀ, ಚೀಪ್ ಆ್ಯಂಡ್ ಬೆಸ್ಟ್ ಆಕೈತಿ ಇಲ್ಲ?
ರಶ್ ಆಕತಿ, ಚೀಪ್ ಅಂಡ್ ಬೆಸ್ಟ್ ಆಕತಿ.
ಹಾಂ, ಚೀಪ್ ಆ್ಯಂಡ್ ಬೆಸ್ಟ್ ಆತಪ್ಪ ಅಂದ್ರೆ ರಶ್ ತಾನ ಆಕೈತಿ ಅದು.
ಆಮೇಲೆ ಏನಪ್ಪ ಅಂತ ಹೇಳಿದ್ರೆ, ಹೌದ್ರಿ.
ಹಾಂ, ಸೊ ಹಿಂಗಾಗಿ ನಾವು ಈಗ ಐದು ಗಂಟೆಗೆ ಹೊಂಟೇವಿ. ಕರೆ ಹೇಳ್ಬೇಕಂದ್ರೆ ಐದು ಗಂಟೆಗೆ ಹೋದ್ರೆ ಚೀಪ್ ಇರ್ತೈತೆ ರೀ.
ಪಪ್ಪ,
ಏನು ಸರಿ ಹೋಗಿ ಬಂದು ಎಷ್ಟು ಕರೆ ಮಾತಾಡ್ತಾಳೆ ತಮನ್ನ, ಎಷ್ಟು ಕರೆ ಮಾತಾಡ್ತಾಳೆ
ನನ್ ಶಾಲೆಗೆ ಹೋಗ್ ಬಂದೆ.
ಡೊಂಗಿ ಡೊಂಗಿ.
ತಮನ್ನ. ಸಾಲಿಗೆ ಹೋಗಿಲ್ರಿ ಇವತ್ತು ತಮನ್ನ. ನಾ ಅಂತ ಸಾಲಿಗೆ ಹೋಗ್ಕಾಳೆ ತಮನ್ನ. ನಾ ಸಾಲಿಗೆ ಹೋಗ್ಬೇಕಾ?
ಕಾಲ್ ನೋವಾಗೈತಿ.
ಕಾಲ್ನಾಗೈತೆ. ಹ್ಞೂ, ಇರಲಿ ಬಾ. ಈಗ ಬಿಸಿ ಬಿಸಿ ಮಿರ್ಚಿ ತಗೊಂಡ್ವಿ,
ದಪ್ಪಗಾಗೈತಿ.
ಹಾಂ,
ಹೋಗೋದು ಮಸ್ತಾಗಿ ಮಿರ್ಚಿ ಬಜ್ಜಿ ಊಟ ಮಾಡೋದನ ಈಗ.
ಊಟ ಮಾಡೋದ ಮಿರ್ಚಿ ಬಜ್ಜಿ ಅಲ್ಲ, ಅಂದಾಗ ಹಚ್ಕೊಂಡ್ ಮಿರ್ಚಿ ಉಣ್ಣೋದು.
ಹಾಂ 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 ಮಿರ್ಚಿ ಒಂದು ಅಂದಾಗ ಹಚ್ಕೊಂಡು. ಆಮ್ಯಾಗ ಈ ಮಸೂತಿ ನೋಡ್ರಿ, ಭಾಳ ಅಂದ್ರೆ ಭಾಳ ಹಳೆ ಮಸೂತಿ. ತಾಜನಗರ ಆದಾಗ ಸಮನೆ ತಾಜನಗರ ಏರಿಯಾ ಆಗಿ ಎಷ್ಟು ಗೊತ್ತೇನ, ಆರು ತಿಂಗಳಕ್ಕನ ನಾಲ್ಕು ತಿಂಗಳಿಗೆ ಈ ಮಸೂದಿ ಆತು ನೋಡ.
ಹ್ಞೂ ಹ್ಞೂ ಹೌದನ್ರಿ?
ಹಾಂ,
ಹ್ಞೂ ಹ್ಞೂ ನಗರ ಮಸೂತಿ ಅಂದ್ರೆ ಇದ ರೀ.
ಇದ ಮಸೂತಿ ತಾಜ್ನಗರ ಮಸೂತಿ ಅಂದ್ರೆ ಇದೆ.
ಹ್ಞೂ ಹ್ಞೂ
ತಾಜ್ನಗರ ಲಾಸ್ಟ್ ಸ್ಟಾಪ್ ಅಂದ್ರೆ ನಾವೇನು ಬಸ್ ಹತ್ತೇವಲ್ಲ ಹೋಗಿದ್ದೆ ಅದು.
ಮುಂದೆ ಹಾಂ ಅದ.
ಏನಿದೀಗ?
ನಾ ಒಂದು ರೆಸಿಪಿ ಮಾಡತ್ತೀನಿ ರೀ.
ಹಾಂ,
ಅದು ಏನಪ್ಪ ಅಂತಂದ್ರೆ ಇಲ್ಲಿ ಬಾದಾಮ್ ಅದಾವ, ಇವು ಅದಾವ್ರಿ, ಇಲ್ಲಿ ಗೋಡಂಬಿ ಅದಾವು, ಇಲ್ಲಿ ಬಾದಾಮ್ ಅದಾವ್ರಿ, ಆಮೇಲೆ ಟಮಾಟೆ ಹಣ್ಣು, ಉಳ್ಳಾಗಡ್ಡಿ, ಜೀರಿಗೆ ಮತ್ತು ಇದು ಪಲಾವ್ ಎಲೆ, ಇದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ರೀ.
ಗೋಡಂಬಿ ಬದಾಮ್ ಅವು. ಹಾಂ ಹಾಂ,
ಈಗ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಕಾಜು ಕರಿ ಮಾಡಾಕತ್ತೀನಿ ರೀ ನಾನು.
ಏನ ಕಾಜು ಕರಿ?
ಹ್ಞೂ ಅದಕ್ಕೆ ಇವನ್ನ ಫಸ್ಟ್ ಫ್ರೈ ಮಾಡ್ಕೊಂಬಿಡಣ ರೀ.
ಏನ ಗೋಡಂಬಿ ಬದಾಮ್
ಹಾಂ, ಇವನ್ನ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ ರೀ.
ಕಾಜು ಕರಿ ಅಂದ್ರೆ ಇದು ಸ್ವೀಟ್ ಏನಲ್ಲ,
ಅಲ್ಲ ಅಲ್ರಿ, ಪಲ್ಯ ರೀ ಅದು.
ಪಲ್ಯನ ಇದು? ಹಾಂ
ತತ್ತಿ ಕರಿ ಅದು ಮಾಡ್ತೀವಲ್ಲ ರೀ, ಇದು ಕಾಜು ಕರಿ ರೀ.
ಹಾಂ,
ಇದ್ರ ಜೋಡಿ ಮತ್ತು ಇದು ಮಾಡಣ್ರಿ, ಏನಪ್ಪ ಅಂತಂದ್ರೆ ಪರೋಟಾರ ಏನಾರ ಮಾಡಣ್ರಿ ಒಟ್ಟು.
ಇದು ಎಣ್ಣೆ ಬಿಸಿ ಆಗ್ಬೇಕನ ಈಗ?
ಹ್ಞೂ
ಎಣ್ಣೆ ಬಿಸಿ ಆಗಲಿ ಹಂಗಂದ್ರೆ. ಈಗ ಎಣ್ಣೆ ಬಿಸಿ ಆಗ್ತೀನಿ ಈಗ?
ಹಾಂ, ಎಣ್ಣೆ ಬಿಸಿ ಆತ್ರಿ, ಇವನ್ನ ಹಾಕೊಂಬಿಡಣ್ರಿ ಈಗ. ಎರಡು ಒಮ್ಮಕ್ಲೆ ಹಾಕೊಂಡು ಫ್ರೈ ಮಾಡ್ಕೊಂಬಿಡಣ್ರಿ. ಸ್ವಲ್ಪ ಫ್ರೈ ಆತು ಅಂದ್ರೆ ಸಾಕ್ರಿ, ಸ್ವಲ್ಪ ಕೆಂಪು ಆಗ್ಬಿಟ್ಟು ಅಂದ್ರೆ ಸಾಕ್ರಿ ಅಷ್ಟ.
ಇದು ಸಾಕೀಗ.
ಹ್ಞೂ
ನೆಕ್ಸ್ಟ್ ಈಗೇನು ಇದ್ರಾಗ ಹಾಕೋಬೇಕನ ಎಲ್ಲರ ಈಗ?
ಇಲ್ಲ ಇಲ್ರಿ, ಇವನ್ನ ತಕ್ಕೊಂಡು ಆಮೇಲೆ ಉಳ್ಳಾಗಡ್ಡಿ ಟಮಾಟೆ ಹಣ್ಣೆಲ್ಲ ಮತ್ತೆ ಫ್ರೈ ಮಾಡ್ಕೋಬೇಕ್ರಿ. ಅವನ್ನ ಫ್ರೈ ಮಾಡ್ಕೊಂಡು ಮತ್ತೆ ಮಿಕ್ಸಿಗೆ ಹಾಕೋಬೇಕ್ರಿ ಮಸಾಲೆನ.
ಹ್ಞೂ,
ಹ್ಞೂ ನೀವು ಸ್ವಲ್ಪ ಫ್ರೈ ಆದವ್ರಿ ಇವನ್ನ ತಕೊಂಬಿಡಣ್ರಿ ಈಗ ಒಂದು ಬಟ್ಲು.
ನೆಕ್ಸ್ಟ್ ಉಳ್ಳಾಗಡ್ಡಿ ಟಮಾಟಿ ಫ್ರೈ ಮಾಡ್ಕೋಬೇಕನ ಈಗ?
ಹಾಂ,
ಈಗ ಉಳ್ಳಾಗಡ್ಡಿ ಟಮಾಟಿ ಫ್ರೈ ಮಾಡ್ಕೊಂಡ್ಮ್ಯಾಗ ಒಂದು ಮಿಕ್ಸಾಗ ಹಾಕ್ಬೇಕನ ಅವನ್ನ?
ಅವ್ನ ಮಿಕ್ಸಿಗೆ ಹಾಕ್ಬೇಕ್ರಿ ಮತ್ತೆ ಉಳ್ಳಾಗಡ್ಡಿ ಮತ್ತು ಟಮಾಟೆ ಹಣ್ಣು ಅದೆಲ್ಲ.
ಹೌದಿಲ್ಲ? ಹಾಂ, ಯಾಕಂದ್ರೆ ನೀ ಕಟಿಂಗ್ ಮಾಡಿ ಅಲ್ಲ, ಭಾಳ ದೊಡ್ಡ ಸೈಜ್ ಕಟ್ ಮಾಡಿ.
ಹ್ಞೂ
ಎಸ್, ಎಣ್ಣೆ ಬಿಸಿ ಐತಿ, ಹುಷಾರು ನೋಡ.
ಈಗ ಸ್ವಲ್ಪ ಎಣ್ಣೆನ ಬೇರೆ ಇದಕ್ಕೆ ಸ್ವಲ್ಪ ತಕೊಂಬಿಡೋಣ, ಯಾಕಂದ್ರೆ ಭಾಳ ಆಕತ್ರಿ ಅದು.
ಎಣ್ಣೆ ಭಾಳ ಆಗತ್ತನ ಅದು? ಹೌದು,
ಹ್ಞೂ ಎಷ್ಟು ಸಾಕ್ರಿ.
ಸಾಕಷ್ಟೆ.
ಈಗ ಇದ್ರೊಳಗೆ ಉಳ್ಳಾಗಡ್ಡಿ ಹಾಕ್ಬಿಡಣ್ರಿ ಫಸ್ಟ್. ಇಲ್ಲ, ಇವನ್ನ ಹಾಕಂತಾರೆ ಒಣ ಮಸಾಲೆ, ಜೀರಿಗೆ ಅವನ್ನೆಲ್ಲ ತೊಗೊಂಡಿನಲ್ರಿ, ಇವನ್ನ ಹಾಕೊಂಡ್ರಿ.
ಒಣ ಮಸಾಲೆ. ಹಾಂ ಹಾಂ,
ಬೆಳ್ಳುಳ್ಳಿ ಸಿಡಿತಾವ್ರಿ ಅವು ಎಣ್ಣೆ ಹಾಕಿರ್ತೇವೆ.
ಹೌದು, ಎಣ್ಣೆ ಬಿಸಿ ಐತಿ.
ಹ್ಞೂ ಈಗ ಫ್ರೈ ಆದವ್ರಿ, ಉಳ್ಳಾಗಡ್ಡಿ ಹಾಕೊಂಬಿಡಣ್ರಿ.
ನೆಕ್ಸ್ಟ್ ಏನೀಗ? ಆಮ್ಯಾಗ ಎಲ್ಲ ಚೆಂದಾಗಿ ಫ್ರೈ ಆದ್ಮ್ಯಾಗ ಇದನ್ನು ಮಿಕ್ಸಾಗ ಕರಿಬೇಕಲ್ಲ.
ಹಾಂ, ಇದನ್ನ ಅರಿಬೇಕ್ರಿ. ಹ್ಞೂ ಸ್ವಲ್ಪ ಕೆಂಪಾಗ್ಲಿ ಉಳ್ಳಾಗಡ್ಡಿ.
ಈಗ ಉಳ್ಳಾಗಡ್ಡಿ ಅಂತೂ ಫ್ರೈ ಆದವು.
ಈಗ ಟಮಾಟೆ ಹಣ್ಣು ಹಾಕೊಂಡ್ರಿ. ಟಮಾಟೆ ಹಣ್ಣನ್ನು ಸ್ವಲ್ಪ ಮೆತ್ತಗಾಗ್ಲಿ ರೀ ಎಣ್ಣೆ ಒಳಗೆ, ಅಂದ್ರೆ ಸ್ವಲ್ಪ ಫ್ರೈ ಆಗ್ಲಿ ರೀ ಚಲೋ ಹೊತ್ನ್ಯಾಗ.
ಒಂದು ಐದು ನಿಮಿಷ ಫ್ರೈ ಮಾಡ್ಕೊಂಬಿಡಣ್ರಿ.
ಏನಾಗ್ತಿದೆ?
ಹ್ಞೂ ಫ್ರೈ ಆದ್ರೆ ಗ್ಯಾಸ್ ಬಂದ್ ಮಾಡ್ಕೊಳನ್ರಿ. ಇದೊಂಚೂರು ತಣ್ಣಗಾತಂದ್ರೆ ಇದನ್ನು ಮಿಕ್ಸಿ ಒಳಗೆ ಹಾಕ್ಕೊಂಡು ರುಬ್ಕೊಂಬಿಡಣ್ರಿ. ಇದನ್ನು ಈ ಮಸಾಲೆ ಅಷ್ಟೇ ರೀ.
ಹಾಂ ಸುಮ್ಮನೆ ಇದೇನು ಚೆನ್ನಾಗೈತಲ್ಲ ಈಗ.
ಹ್ಞೂ ಇದು ತಣ್ಣಗಾಯ್ತು ರೀ, ಇದನ್ನು ರುಬ್ಕೊಂಬಿಡಣ್ರಿ.
ಇದನ್ನು ಪೂರಾ ಇದು ಪೇಸ್ಟ್ ಆಗ್ಬೇಕೇನು ಅದನ್ನು ಈಗ?
ಹಾಂ, ಇದು ಪೇಸ್ಟ್ ಆಗ್ಬೇಕು ರೀ. ಇದ್ರೊಳಗೆ ನಾವು ಇದನ್ನು ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡಿವಲ್ಲ ಕಾಜು ಬಾದಾಮ್
ಹಾಂ, ಇದ್ರ ಆಗ್ಬೇಕೇನ ಈಗ ಅವನು?
ಈಗ ಇದ್ರೊಳಗೆ ಹಾಕೋದು.
ಹಾಂ ಹಾಂ, ಹೆಲ್ತಿ ಹೆಲ್ತಿ ಫುಡ್ ಇದು. ಹೆಲ್ತಿ ಏನ? Healthy
Hel healthy
healthy S. ಈ ಜಾರ್ ನಾವು ದೊಡ್ಡ ಜಾರ್ ಯಾವಾಗ ತೊಗೊಂಡು ಸುಮ್ಮನೆ ನಾವು
ಸಣ್ಣ ಜಾರೆಲ್ಲ ಕಡೆಗೆ ಬರಾಕತ್ತಲ್ರಿ ರುಬ್ಬ
ಕಡೆ ಬರತ್ ಮಸಾಲೆ ಅಲ್ಲ, ಆವಾಗ ದೊಡ್ಡ ಜಾರ್ ತಕ್ಕೊಂಡ್ವಿ ನಾವು. ಈಗ ಘರ್ ಘರ್ ಅನ್ನಿಸ್ಬೇಕನ ಈಗ. ಈಗೇನ ಪೇಸ್ಟ್ ಆಯ್ತಲ್ಲ ಇದೆ.
ಹ್ಞೂ ಎಲ್ಲ ಪೇಸ್ಟ್ ಆಯ್ತು ನೋಡ್ರಿ. ಈಗ ಇದು ತಕೊಂಬಿಡಣ್ರಿ.
ಕಲರ್ ಹೆಂಗದ? ಕಲರ್ ಆರೆಂಜ್ ಆಗ್ಬಿಡ್ತೈತಿ.
ಹ್ಞೂ
ಆರೆಂಜ್ ಏನ ಏನಿದೆ? ಕೇಸರಿ ಅಲ್ಲ ಅದು?
ಟಮಾಟೆ ಹಣ್ಣು ಹಾಕಿದಲ್ಲ, ಅದು ಟಮಾಟೆ ಹಣ್ಣು ಕಲರ್ ಆಗ್ಬಿಡ್ತತ್ರಿ ಅದು.
ಹಾಂ, ಕೇಸರಿ ಹಾಕತ್ತಲ್ಲ ಇದು. ನೆಕ್ಸ್ಟ್ ಏನೀಗ?
ನೆಕ್ಸ್ಟ್ ಅದನ್ನು ಫಸ್ಟ್ ಇದು ಮಾಡ್ಕೊಂತಡ್ರಿಪ್ಪ, ಅದನ್ನು ಕರಿ ಮಾಡಿಬಿಡಣ್ರಿ.
ನೆಕ್ಸ್ಟ್ ಎಲ್ಲ ಫಸ್ಟ್ ಅನ್ನ ಈಗ.
ನೆಕ್ಸ್ಟ್ ಅದನ್ನ ಫಸ್ಟ್ ಮಾಡೋಣ. ನೆಕ್ಸ್ಟ್ ಇದ್ದಿದ್ದನ್ನ ಫಸ್ಟ್ ಮಾಡೋಣ.
ಈಗ ನಾ ತೊಂಬತ್ತು ದಿವಸ ಮೊಸರಿನ ಪ್ಯಾಕೆಟ್ ನೋಡ್ರಿ.
ಹಾ, ತಗೊಂಡ್.
ಇದಕ್ಕೊಂದು ಐಟಮ್ ಕಡಿಮೆ ಬಿದ್ದಿತ್ತೆ.
ಸರಿ,
ಏನ್ರಿಪ್ಪ ಅಂತ ಹೇಳಿದ್ರೆ ಕುರ್ಕುರೆ ಅಲ್ಲ, ಕುರ್ಕುರೆ ಅಲ್ಲ, ಮೊಸರಿನ ಪ್ಯಾಕೆಟ್. ಸುಮ್ಮನೆ ಬಂತು ಮೊಸರಿನ ಪ್ಯಾಕೆಟ್.
ಮೊಸರು ಪ್ಯಾಕೆಟ್ ಬಂತ್ರಿ.
ಹಾಂ,
ಈಗ ಇದ್ರೊಳಗನ ಮಾಡ್ಕೊಂಬಿಡಣ್ರಿ, ಯಾಕಂದ್ರೆ ಅದ ಹ್ಞೂ
ಇದ್ರೊಳಗೆ ಮಾಡ್ಕೊಂತಿ, ಇದ್ರೊಳಗೆ ಮಾಡ್ಕೊಳ ಮತ್ತೆ. ಯಾಕೆ ಇದ್ರಾಗ ಎಣ್ಣೆ ಐತಿ ಇನ್ನೂ, ಅದ್ರ ಮಸಾಲೆದ ಟೇಸ್ಟ್ ಐತಿ ಇನ್ನೂ ಅದ್ರಾಗ.
ಹ್ಞೂ ಈಗ ಇದಕ್ಕೆ ಅದು ಕರ್ದು ಇಟ್ಟಿದ್ವಲ್ರಿ, ಎಣ್ಣೆ ಜಾಸ್ತಿ ಆಗತ್ತಂತಂದು ಹೇಳಿ ಅದನ್ನು ಇದ್ರೊಳಗೆ ಹಾಕೊಂಬಿಡಣ್ರಿ.
ಹಾಂ ಹಾಂ
ಈಗ
ಎಸ್.
ಇನ್ನೊಂದು ಸ್ವಲ್ಪ ಹಾಕೊಂಡ್ರಿ ಎಣ್ಣೆ.
ಇದಕ್ಕೆ ಎಣ್ಣೆ ಕಡಿಮೆ ಆಕೈತಿ.
ಹ್ಞೂ
ಹ್ಞೂ
ಇನ್ನೊಂದು ವಸ್ತುನು ಕಡಿಮೆ ಆಕೇತಿ.
ಮತ್ತು ನೆಕ್ಸ್ಟ್ ಈಗ ಖಾರ ಪುಡಿ
ಈಗ ಅದಕ್ಕೆ ಇದನ್ನು ಹಾಕೊಂಡು ಹಾಂ, ಖಾರ, ಉಪ್ಪು, ಸರಿ, ಗರಂ ಮಸಾಲ ತಕೊಂತೇನೆ.
ತಕೋ ತಕೋ. ಅದೇ ಮೊಸರಿನ ಪ್ಯಾಕೆಟೆ,
ಮೊಸರು ಪ್ಯಾಕೆಟ್ ಆತಪ್ಪ, ಮೊಸರು ಪ್ಯಾಕೆಟ್ ಇದಕ್ಕೆ.
ಮಸಾಲೆ ಮಸಾಲೆ ಪ್ಯಾಕೆಟೆ.
ಹಾಂ,
ಆ ಮಸಾಲೆ ಪ್ಯಾಕೆಟ್ ಅನ್ನಕ್ಕೆ ಹೋಗಿ ಮೊಸರಿನ ಪ್ಯಾಕೆಟ್ ಅನ್ನತ್ತೇನೆ ನೋಡಿ. ಏನೇನು ಹಾಕೋಬೇಕು ಇದಕ್ಕೆ ಈಗ?
ಈಗ ಇದಕ್ಕೆ ಫಸ್ಟ್ ಒಣ ಖಾರ ಹಾಕೊಂಡ್ರಿ ಎಣ್ಣೆ ಒಳಗನ.
ಈಗ ನೀ ಈಗ ನೀ ಏನು ಮಾಡತ್ತಿ ನೋಡು?
ಅದನ್ನು ಇದನ್ನ ಮಾಡ್ಕೊಳಕತ್ತೇನ್ರಿ ಪಲ್ಯ. ಹ್ಞೂ ಗ್ರೇವಿ.
ಮಸಾಲೆದು ಇದು ಮಾಡೋದು ಗ್ರೇವಿ. ಹಾಂ,
ಈಗ ಅದಕ್ಕೆ ಸ್ವಲ್ಪ
ಎಷ್ಟು? ಒಂದು ಚಮಚೆ, ದೀಡ್ ಚಮಚ ಹಾಕೋಬೇಕನ?
ಅಂದ್ರೆ ಎಷ್ಟು ಖಾರ ತಿಂತೀವಿ ಅಷ್ಟು. ಇದು ನಮ್ಮ ಖಾರ ಕಡಿಮೆ ಐತ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ.
ಹಾಂ, ಸ್ವಲ್ಪ ಹೆಚ್ಚಿಗೆ ಆಗತ್ತೆ ನಾವು.
ಹ್ಞೂ ಈಗ ಅದಕ್ಕೆ
ಖಾರ ಹೆಚ್ಚಿಗೆ ಖಾರ ಆಯ್ತಪ್ಪ ಅಂದ್ರೆ ಖಾರ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳೋದು.
ಕಡಿಮೆ ಹಾಕ್ಕೊಳ್ಳೋದ್ರಿ.
ಇದನ್ನು ಅರಿಶಿನ, ಅರಿಶಿನ ಎಷ್ಟು?
ಅರ್ಶಿನ ರೀ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು.
ಒಂದು ಅರ್ಧ ಟೀ ಸ್ಪೂನ್.
ಹ್ಞೂ
ನೆಕ್ಸ್ಟ್ ಇಲ್ಲ ಮಸಾಲೆ ಡಬ್ಬಿ ಎಲ್ಲಿ ಅದಾವಲ್ಲ,
ಅಷ್ಟೇ ಧನಿಯಾ ಪೌಡರ್ ನಾವೆಲ್ಲ ಇಲ್ಲೇ ಇಟ್ಟಿರ್ತೇನೆ ರೀ.
ಇದೇನಿದೆ?
ಧನಿಯಾ ಪೌಡರ್ ರೀ.
ಧನಿಯಾ ಪೌಡರ್ ಅಂದರೆ ಒಣ ಕೊತ್ತಂಬರಿ ಪೌಡರ್.
ಹಾಂ,
ನೆಕ್ಸ್ಟ್ ನೆಕ್ಸ್ಟ್ ಚಿಕನ್ ಮಸಾಲ ಟೇಸ್ಟಿಗೆ ಇದು ಅಲ್ಲ, ಟೇಸ್ಟಿಗೆ ಅದು ಬಾಯಿಗೆ ರುಚಿ ಕೊಡಲಿ ಅಂಥೇಳಿ ಇವೆಲ್ಲ ಐಟಮ್.
ಸ್ವಲ್ಪ ಚಿಕನ್ ಮಸಾಲೆ ಹಾಕೋಣ. ಟೇಸ್ಟಿಗೆ ರೀ. ಹ್ಞೂ ಹ್ಞೂ ಚಿಕನ್ ಮಸಾಲ ಲಾಸ್ಟ್ ಗರಂ ಮಸಾಲ.
ಇದೇನೆ ಗರಂ ಮಸಾಲ
ಹ್ಞೂ ಇದು ಒಂದು ಪ್ಯಾಕೆಟ್ ಐತಿ, ನಾ ಅರ್ಧ ಪ್ಯಾಕೆಟ್ ಅಷ್ಟು ಹಾಕೊಳಕತ್ತೇನೆ ರೀ.
ಅರ್ಥ ಬರುತ್ತೆ.
ಹ್ಞೂ
ಎಸ್, ಇವೆಲ್ಲ ಯಾಕಪ್ಪ ಅಂದ್ರೆ ಟೇಸ್ಟಿಗೆ ಇವು
ಈಗ ಸ್ವಲ್ಪ ಎಲ್ಲ ಎಣ್ಣೆ ಒಳಗೆ ಚಲೋ ಇದಾಗಲ್ರಿ ಅದು ಮಸಾಲೆ.
ಎಲ್ಲ ಮಿಕ್ಸ್ ಆಗಲಿ. ಇದೀಗ ಮಿಕ್ಸ್ ಆದ್ಮ್ಯಾಗ ನಾವೇನು ಹರ್ಕೊಂಡಿದ್ವಿ ಮಸಾಲೆ ಅಂದ್ರೆ ಟಮಾಟಿ, ಆಮ್ಯಾಗ ಏನದ ಉಳ್ಳಾಗಡ್ಡಿ, ಆಮ್ಯಾಗ ಗೋಡಂಬಿ, ಬಾದಾಮಿ ಇದೆಲ್ಲ ಹರ್ಕೊಂಡಿದ್ದೀವಲ್ರಿ.
ಉಳ್ಳಾಗಡ್ಡಿ, ಹ್ಞೂ ಗೋಡಂಬಿ, ಬಾದಾಮಿ. ಹ್ಞೂ
ಈಗ ಇದಕ್ಕೆ ಅಪ್ಲೈ ಮಾಡೋದು ಈಗ, ಹೌದಿಲ್ಲ?
ಹ್ಞೂ
ಇದಕ್ಕೆ ಹಾಕ್ಕೊಂಡು ಘರ್ರ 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 ಮಿಕ್ಸ್ ಆಗ್ಬೇಕು. ಆವಾಗ ಇಷ್ಟೆಲ್ಲ ಆದ್ಮ್ಯಾಗ ಏನು ರೆಡಿ ಆಕೈತಿ? ಗ್ರೇವಿ.
ಒಂದು ಮಸ್ತ್ ಗ್ರೇವಿ ರೆಡಿ ಆಕತ್ರಿ ಬಾದಾಮ್ ಗೋಡಂಬಿದು.
ಇದ್ರಾಗ ನೀ ಬಿಡಂಗಿಲ್ಲ, ನನಗೆ ಗೊತ್ತೈತಿ. ಇದ್ರಾಗ ನೀರು ಹಾಕ್ತಿದ್ರು ನೀರಿಗೆ ನೀರು ಹಾಕಿ ಅಳಗ್ಯಾಡಿಸಿ ಸ್ವಚ್ಛ ಆಗದಂತ ತೊಳೆದೆ.
ಹ್ಞೂ ಮತ್ತು ಇದ್ರೊಳಗೆಲ್ಲ ಮಸಾಲೆ ಅರ್ಧಕ್ಕರ್ಧ ಮಸಾಲೆ ಇದ್ರೊಳಗನ ಐತ್ರಿ ಈಗ.
ಯಾಕಂದ್ರೆ ಮಸಾಲೆ ವೇಸ್ಟ್ ಆಕೈತಲ್ಲ, ಹಾಂ, ವೇಸ್ಟ್ ಆಗಬಾರ್ದು.
ಎಲ್ಲ ಮದುವೆ ಐತೇನ್ರಿ?
ಮದುವೆ ಐತಿ ಏನಂತ ಗೊತ್ತಿಲ್ಲ. ಅದೇ
ಬರ್ತಡೇ ಐತಿ.
ಬಟರ್ ಐತೆ, ಅದೇ
ಹ್ಞೂ ಈಗೆಲ್ಲ ಗೊತ್ತಿರ್ತೈತೆ ನೋಡ್ರಿ.
ನಾ ಮಧ್ಯಾಹ್ನ ಹೋಗಿ ನೋಡಿ ಬಂದಿದ್ದೆ.
ಬಟರ್ ಇಲ್ಲ, ಅದು ಚಾಲು ಆಗಿ ಈಗ ಎರಡು ದಿನ ಆಯ್ತು ಹೌದಲ್ಲ?
ನಿನ್ನೆಲಿಂತ್ರನ ಚಾಲು ಆಗ್ಯದ್ರಿ ಅದು.
ಹ್ಞೂ, ಚಾಲು ಐತೆ ಅದು.
ಮದುವೆ ಐತಂತ್ರಿ.
ಮದುವೆ ಅಂತೆ.
ಹ್ಞೂ ಅಮ್ಮ ಹೇಳಿದ್ರ.
ಹ್ಞೂ, ಹೌದನಾ?
ಹ್ಞೂ ಈಗ ಇದನ್ನ ಇದು ಮಸಾಲೆ ಒಳಗೆ ಎಲ್ಲ ಮಿಕ್ಸ್ ಮಾಡೋಣ್ರಿ.
ಎಸ್.
ಅಂದ್ರೆ ಅದು ಹಸಿ ವಾಸನೆ ಹೋಗ್ಬೇಕಲ್ರಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೋಡಿ ಹಿಂಗೆ ಮಿಕ್ಸ್ ಮಾಡಿದಪ್ಪ ಅಂದ ಎಲ್ಲ ಕೂಡ ಮಿಕ್ಸ್ ಆಕತ್ರಿ. ಆಮೇಲೆ ಎಣ್ಣೆ ಒಳಗೆ ಕುದೀತಿರ್ತೈತ್ರಿ ಒಂದಿಟ್ಟು ಚಲೋ ಹೊತ್ನ್ಯಾಗ.
ಕುದಿಲಿ ಕುದಿಲಿ. ಇದಕ್ಕೇನೀಗ ನೀರು ಹಾಕ್ಬೇಕೇನ?
ಹ್ಞೂ ಇದನ್ನ ಇಲ್ಲ ಜಾರ್ ಒಳಗೆ ಐತಲ್ರಿ ಅಷ್ಟ.
ಹ್ಞೂ ಹ್ಞೂ ಅದನ್ನ ಹಾಕ್ಬಿಡ್ತೇನೆ ನೀರು.
ಭಾಳ ತಿಳು ಆಗ್ಬಾರ್ದ್ರಿ ಅದು, ಒಂದು ಸ್ವಲ್ಪ ಇದ್ರಗತೆ ಇರ್ಬೇಕ್ರಿ.
ಗ್ರೇವಿ ಇದ್ದಂಗೆ ಇರ್ಬೇಕಾದ, ಅಂದ್ರೆ ಮಂದಿಗೆ ಇರ್ಬೇಕಾದ.
ಹ್ಞೂ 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 ನೋಡಿರಿ ಇದನ್ನ ಹಾಕ್ತೇನೆ ಸ್ವಲ್ಪ
ಏನು ಹಾಕ್ತೀನಿ? ನೀರು ಹಾಕ್ತಿ ಅದಕ್ಕೆ ಈಗ?
ನೀರು ಹಾಕ್ತೇನೆ.
ಎಸ್, ಹಾಕಿಬಿಡ. ಪೂರ ಹಾಕ್ತಿ?
ಹ್ಞೂ
ಎಸ್.
ಈಗ ಇದನ್ನು ಚಲೋ ಹೊತ್ನಾಗ ಈ ಥರ ಕೈ ಆಡಣ್ರಿ. ಕೈಯಾಡಿ ಮತ್ತು ಏನು ಅದು ಕುದ್ದ ಮೇಲೆ ಏನಾದ್ರೂ ನಿಮಗೆ ಉಪ್ಪು ಮತ್ತು ಉಪ್ಪು ಉಪ್ಪು ಹಾಕಿಲ್ರಿ ನಾನು.
ಖಾರ, ಉಪ್ಪು, ಖಾರ. ಉಪ್ಪು ಹಾಕಿಲ್ಲ?
ಹ್ಞೂ
ಹೌದು, ಚಲೋ ನೆನಪು ಮಾಡಿದ್ವಿ.
ಉಪ್ಪು ಅನ್ನೋದ್ರ ಉಪ್ಪು ನೆನಪಾಗಿಲ್ಲ.
ಟೇಸ್ಟಿಗೆ ತಕ್ಕಷ್ಟು ಉಪ್ಪು.
ಉಪ್ಪಿದ್ರನ
ಇಲ್ಲ, ಹಿಂಗೂ ಮಾಡ್ಬೋದು ನಾವೆಲ್ಲ ಮಿಕ್ಸ್ ಮಾಡಿದ ಮ್ಯಾಗ ನಮ್ಗೆ ಎಷ್ಟು ಬೇಕಲ್ಲ ಟೇಸ್ಟಿಗೆ ಉಪ್ಪು ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು, ಅದಕ್ಕೇನದು ಇಲ್ಲ.
ಹ್ಞೂ ಖಾರ ಬೇಕಂದ್ರೆ ಖಾರ ಹಾಕೋಬೋದು, ಉಪ್ಪು ಬೇಕಂದ್ರೆ ಮತ್ತಷ್ಟು ಉಪ್ಪು ಹಾಕೋಬೋದು.
ಹಾಂ, ಹಾಕ್ಕೋಬೋದು.
ಹ್ಞೂ ಹ್ಞೂ ನೋಡಿರಿ ಮಸ್ತ್ ನಮ್ಮದು ಗ್ರೇವಿ ರೆಡಿ ಆಕತ್ತೈತಿ ಕಾಜು ಕರಿ.
ಎಸ್, ಆಗಲಿ ಆಗಲಿ ಆಗಲಿ. ಇದನ್ನೀಗ ಸ್ವಲ್ಪ ಹೊತ್ತು ಕುದಿಬೇಕಲ್ಲ ಇದಕ್ಕೆ.
ಇದೊಂದು ಐದು ನಿಮಿಷ ಕುದೀತಂದ್ರೆ ಸಾಕ್ರಿ. ಹ್ಞೂ
ಇದಂತೂ ಈಗ ಮಸ್ತ್ ಕುದಿಯಾಕ್ತೈತಿ. ಮತ್ತಿದೇನೆ?
ಇದು ಸ್ವಲ್ಪ ಇನ್ನೂ ಸ್ವಲ್ಪ ರುಚಿ ಹೆಚ್ಚಿಗೆ ಆಗ್ಲಿ ಅನ್ನೋದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತಿ ರೀ ಅದನ್ನ ಹಾಕೊಂಡ್ರಿ ಇನ್ನೂ ಟೇಸ್ಟ್ ದುಪ್ಪಟ್ಟು ಆಕೈತ್ರಿ.
ಹಾಂ ಹೌದಾ?
ಹ್ಞೂ
ಈಗೇನಿದೆ ಕುತ್ತಪ್ಪ ಅಂದ್ರೆ ಪರ್ಫೆಕ್ಟ್ ರೆಡಿ ಆದಂಗನೇ ಇದೆ.
ಪರ್ಫೆಕ್ಟ್ ಗ್ರೇವಿ ರೆಡಿ ಆದಂಗೆ ರೀ.
ಮತ್ತು ಇದ್ರೊಳಗೆ ಏನು ಹಾಕಂಗಿಲ್ಲ.
ಹ್ಞೂ ಹ್ಞೂ ಇದ್ರೊಳಗೆ ಮ್ಯಾಲ್ಗಡೆ ಅವು ಕಾಜು ಅದಾವಲ್ರಿ, ಕಾಜು ಬಾದಾಮ್ ಕರ್ದಿಟ್ಕೊಂಡಿದ್ವು, ಇವನ್ನ ಅದ್ರ ಮೇಲೆ ಹಾಕಿಬಿಟ್ವು ಅಂದ್ರೆ ನಮ್ದು ಕಾಜು ಬಾದಾಮ್ ಗ್ರೇವಿ ರೀ.
ಹಾಂ, ಇನ್ನೂ ಸ್ವಲ್ಪ ಹಾಕ್ಬೇಕೇನ? ಅಂದ್ರೆ ಕಾಜು ಬಾದಾಮ್ ನಾವು ಡಬಲ್ ಸಲ ಹಾಕ್ದಂಗೆ ಆಕೈತಿ.
ಒಂದು ಒಂದು ಸ್ವಲ್ಪ ಅರ್ಧ ಹಾಕಿವ್ರಿ ಅದ್ರೊಳಗೆ.
ಅರ್ಧ ಹಾಕಿ ಮಿಕ್ಸಿ ಮಾಡ್ಕೊಂಡಿವಿ, ಇವು ಮ್ಯಾಗ ಹಾಕ್ಕೊಳ್ಳೋದು.
ಇವು ಮೇಲ್ಗಡೆ ಸ್ವಲ್ಪ ಅಲಂಕಾರಕ್ಕೆ ರೀ.
ಹಾಂ, ಅಂದ್ರೆ ಬಾಯಾಗ ಸಿಗಲಿ ಮಸ್ತ್.
ಹ್ಞೂ ಊಟ ಮಾಡೋ ಮುಂದೆ ಅಂತಂದು ಹೇಳಿ ಇದನ್ನು ಹಾಕೊಳ್ಳೋದ್ರಿ.
ಹಾಂ, ಚಲೋ ಒಂದು ಅನ್ನ ಇದೊಂದು ಸ್ವಲ್ಪ.
ಹ್ಞೂ ಹ್ಞೂ ಆತು ನೋಡ್ರಿ ಇವಾಗ
ಈಗೇನೆ ಗ್ರೇವಿ ಅಂತೂ ರೆಡಿ ಆತೆ.
ಗ್ರೇವಿ ರೆಡಿ ಆತ್ರಿ.
ನೆಕ್ಸ್ಟ್ ಮತ್ತೆ ಈಗೇನೆ?
ಗ್ರೇವಿ ಏನು ಹಂಗೆ ತಿನ್ನಕ್ಕೆ ಬರಂಗಿಲ್ಲ ಅಂದಾಗ ಅದಕ್ಕೆ ಅದಕ್ಕೆ ಅದ್ರೊಳಗೆ ಪರೋಟಾರ ಮಾಡ್ಬೇಕು ಇಲ್ಲ tandoori roti ಮಾಡ್ಬೇಕ್ರಿ.
ಹೌದಾ? ಈಗ ನೀನು ಮಾಡತ್ತಿ
ನಾನು tandoori roti ಮಾಡ್ತೇನೆ ರೀ ಈಗ.
tandoori roti.
ಹಾಂ
tandoori roti ಹೆಂಗೆ ಮಾಡ್ತಾರೆ ಗೊತ್ತ ಸುಮ್ಮನೆ ನಿನಗೆ?
ಹ್ಞೂ
ಅದಕ್ಕೆ ದೊಡ್ಡದು ನಿಂದಿರ್ತೈತಿ ಬೆಂಕಿದೆ, ಅದ್ರೊಳಗೆ ಒಬ್ಬ ಮನುಷ್ಯ ಬಗ್ಗಿ ಅದು ರೊಟ್ಟಿ ಬಡಿತಾನೆ ಹಿಂಗೆ ಬಡ್ದ ಮ್ಯಾಗ ಆಕೈತಿ.
ಹೌದಲ್ರಿ, ಅದನ್ನು ಹಾಕ್ತಾನೆ ರೀ. ಹೌದು ಹೌದು ರೀ.
ಇದೇನೆ ಸಕ್ರೆ.
ಇದು ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ ರೀ.
ಹ್ಞೂ, ಸಕ್ರೆ ಯಾಕೆ ಹಾಕೋದ್ರಿಪ್ಪ ಅಂತ ಹೇಳಿದರೆ, ರೊಟ್ಟಿ ಮಾಡಿದಾಗ ಅಂದ್ರೆ ತಂದೂರಿ ರೊಟ್ಟಿರ ಮಾಡ್ರಿ ಏನರ ಮಾಡ್ರಿ, ಅವು ರೆಡ್ ಕಲರಾಗಿ ಬರ್ತಾವೆ, ಸ್ವಲ್ಪ ರೆಡ್ ಲೈಟ್ ರೆಡ್ ಬರ್ತಾವೆ.
ಹ್ಞೂ ಕಲರ್ ಬರ್ತಾವೆ. ಸ್ವಲ್ಪ ಉಪ್ಪು ರೀ.
ಸ್ವಲ್ಪ ಉಪ್ಪು,
ಹ್ಞೂ ಆಮೇಲೆ ಇದು ಬೇಕಿಂಗ್ ಪೌಡರ್,
ಬೇಕಿಂಗ್ ಪೌಡ್ರ್ ಯಾಕೆ ಹಾಕ್ತಾರೆ ಅಂತ ಹೇಳ್ತಿ?
ಅದು ಉಬ್ಬುತ್ತಾವಲ್ರಿ ಅವು, ಉಬ್ಬಕ್ಕೆ ಬೇಕಿಂಗ್ ಪೌಡ್ರ್ ಹಾಕೋಬೇಕು.
ಎಸ್, ಉಪ್ಪು ತಾವು ಮಿದು ಹಾಕೋದಲ್ಲ ಮತ್ತು ಅವು.
ಹ್ಞೂ ಆಮೇಲೆ ಮೊಸರು.
ಹ್ಞೂ, ಮೊಸರು ಹಾಕಬೇಕಲ್ಲ ಅದಕ್ಕೆ. ಎಷ್ಟು ಪ್ಯಾಕೆಟ್ ಹಾಕಬೇಕು?
ಹ್ಞೂ ಮೊಸರು ಒಂದು ಪ್ಯಾಕೆಟ್ ತೊಗೊಂಡೀನಿ ರೀ.
ಒಂದು ಪ್ಯಾಕೆಟೆ ಅಂದ್ರೆ ನೀ ಈಗ ಇದು ಸೋಂದಿ ಮೈದಾ ಮೈದಾ ಸೋಂದಿ
ಮೈದಾ ಹಿಟ್ಟು ಒಂದು ಕಪ್ ತೊಗೊಂಡೀನಿ ರೀ ನಾ, ಒಂದು ಬಟ್ಲು ಅಂದ್ರೆ.
ಒಂದು ಕಪ್ ಬಟ್ಲು, ಒಂದು ಬಟ್ಲು ಯಾವ ಬಟ್ಲು ಸೈಜ್ ಅಂತ ಗೊತ್ತಿಲ್ಲ.
ಹಾಂ ಹ್ಞೂ
ಇಲ್ಲಿ ನೋಡ್ರಿ, ನಿಮಗೆ ಯಾ ಎಷ್ಟು ಬೇಕಷ್ಟು ನೀವು ಮಾಡ್ಕೋಬಹುದು.
ಹ್ಞೂ ಈಗ ಇದನ್ನು ಅಷ್ಟು ಈ ಥರ ಮಿಕ್ಸ್ ಮಾಡೋಣ ರೀ.
ಇದು ಫುಲ್ ಇದಾಗಬೇಕಲ್ಲ ಈಗ ಪೇಸ್ಟ್ ಪೇಸ್ಟ್ ಆಗ್ಬೇಕನ್ನ ಅಳಕಾಗ್ಬೇಕು, ಹೆಂಗೆ ಆಗ್ಬೇಕಿದೆ?
ಹ್ಞೂ ಪೇಸ್ಟ್ ಏ ಅಳಕಾಗಬಾರ್ದ್ರಿ, ಚಪಾತಿ ಹಿಟ್ಟಿನ ಹದಕ್ಕೆ ಆಗ್ಬೇಕು.
ಗಟ್ಟಾಗಬೇಕಲ್ಲ ಇದು. ಹಾಂ ಹಾಂ, ಚಪಾತಿ ಹಿಟ್ಟಿನ ಹದಕ್ಕೆ ಅಂತ ಹೇಳಿದ್ರೆ ಇದು ಗಟ್ಟಿ ಆಗಬೇಕು.
ಹ್ಞೂ
ಗಟ್ಟಿ ಅಂದ್ರೆ ಅಷ್ಟು ಗಟ್ಟಿನೂ ಅಲ್ಲ, ಅಳಕಂದ್ರೆ ಅಷ್ಟು ಅಳಕೂ ಅಲ್ಲ,
ಅಳ್ಕನೂ ಅಲ್ಲ.
ಮೀಡಿಯಮ್ ಸೈಜ್ ಆಗ್ಬೇಕು.
ಮೈದಾ ಹಿಟ್ಟಿಗೂ ಭಾಳ ಏನು ನೀರು ಪಾರ ಬೇಕಾ?
ಹಾಕೋ ಅವಶ್ಯಕತೆ ಇಲ್ಲೇನೆ?
ಹ್ಞೂ ಭಾಳ ಹಿಡಿಯಂಗಿಲ್ಲ ಅದು. ಬೇಕಂದ್ರೆ ಮ ಮೊಸರೊಳಗೆ ನಾದ್ಕೊಬೋದು ರೀ, ಇಲ್ಲ ಸ್ವಲ್ಪ ಅದ್ರ ಮೊಸ್ರು ಭಾಳ ಆಕತಿ ಹುಳಿ ಆಕಾವಂದ್ರೆ ಸ್ವಲ್ಪ ನೀರಾದ್ರೆ ಹಾಕೋಬೋದು ರೀ.
ಇಲ್ಲ, ಸ್ವಲ್ಪ ನೀರು ಹಾಕಿ ಭಾಳ ಚಲೋ.
ಹ್ಞೂ
ನೀರು ಹಾಕ್ಬೇಕಾ ಹಾಲು ಹಾಕ್ಬೇಕಾ?
ಮೊಸರು ಹಾಕೀನಿ ರೀ ನಾನು. ಮೊಸರು ಇರ್ಲಿಲ್ಲಪ್ಪ ಅಂದ್ರೆ ಹಾಲು ಹಾಕೋಬೋದು.
ಹೌದಲ್ಲ? ಹಾಂ ಹಾಂ, ಹಾಲು ಹಾಕ್ಬೋದು. ಎಸ್ ಎಸ್.
ಮೊಸರು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚಲೋ ಆಕತ್ರಿ, ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರ.
ಹ್ಞೂ ಹ್ಞೂ ಹ್ಞೂ
ತುಪ್ಪ ಜಾಸ್ತಿ ಆಗೋಕ್ ಹೋಗ್ಬೇಡ ಮಮ್ಮಿ, ಮತ್ತೆ ತಿಳ್ಕಂದ್ರೆ ರೊಕ್ಕ ಹೋಗ್ಕೊಂಡು.
ಎಸ್, ಬಿಡ್ತಮ್ಮನ, ಹಂಗೆ ಮಾಡಬೇಡ, ಬಿಡೋದನ್ನೇ ಸುಮ್ಮನಿರ್ಬೇಕ. ಹ್ಞೂ ತುಪ್ಪ ಹಾಕಿದ್ರು ಕೈಗೆ ಹತ್ತಂಗಿಲ್ಲಲ್ಲ ಹಿಟ್ಟೆ.
ಹ್ಞೂ
ಸುಮ್ಮನೆ ಈಗ ರೆಸಿಪಿ ಮಾಡೋದಿದ್ದು ಯಾರೀಗ?
ಹ್ಞೂ ನಾನು ರೀ
ರೆಸಿಪಿ ಮಾಡಾಕ್ತಿದ್ದು ನೀನು, ಇದ್ರ ಬಗ್ಗೆ ಹೇಳಾಕ್ತಿದ್ದೆ ನಾನು.
ನಾ ಅಲ್ರಿ ನಾ ಅಲ್ರಿ ನಾವು ಯಾವ್ದೋ ರೆಸಿಪಿ ಮಾಡಲಿ ಏನ ಮಾಡಲಿ ನಾವಿಬ್ರು ಗಂಡ ಹೆಂಡ್ತಿ ಸೇರೇ ಮಾಡ್ತಿರ್ತೀವಿ.
ಹಾಂ ಹ್ಞೂ ಹ್ಞೂ
ಹಂಗಾಗಿ ಇಬ್ರು ನಾನು ಏನಾರು ಹಾಕಿ ನಾದಕತ್ತಿದ್ರೆ ಹೇಳೋರು, ನೀವು ಹೇಳ್ತಿರ್ತೀರಿ
ಅದನ್ನ ತಿನ್ನಾಕ ಮಾತ್ರ ನಾವು ಹೇಳ್ದೆ ಕೇಳದೆ ಬಂದಿರ್ತೇವೆ.
ಹಾಂ,
ಹಾ ಮಮ್ಮಿ, ಅದನ್ನ ತಿನ್ನಾಕ ಮಾತ್ರ ನಾವು ಹೇಳ್ದೆ ಕೇಳದೆ ಬಂದಿರ್ತೇವೆ.
ಅಷ್ಟನಾ? ಹ್ಞೂ ನೀವು ಬರ್ತೀರ.
ಏನು ಫೈನಲಿ ಹಿಟ್ಟು ಅನ್ನೋದಂತೂ ಕಂಪ್ಲೀಟ್ ಆತೆ.
ಹಾಂ,
ಏನಾಗಬೇಕಿದೆ, ಸ್ವಲ್ಪ ಹೊತ್ತೇ ಪ್ರತಿ ರೆಸಿಪಿ ಒಳಗೆ ಹೇಳ್ದಂಗೆ ಇದ್ರಾಗ ಹೇಳ್ಬೇಕು. ಏನ್ರಿಪ್ಪ ಸ್ವಲ್ಪ ಹೊತ್ತು ಹಿಟ್ಟು ನೆನಿಬೇಕು, ಹೌದಿಲ್ಲ? ಈಗ
ಐದ ನಿಮಿಷ ರೀ.
ಇಲ್ಲೇ ಐತ್ ನೋಡು, ಇಲ್ಲೇ ಐತ್ ನೋಡು.
ಐದು ನಿಮಿಷ ನೆನಿಬೇಕಲ್ಲ ಇದೀಗ,
ನೋಡ್ರಿ, ತುಪ್ಪ ಹಾಕಿನ ಸ್ವಲ್ಪನ ಕೈಗೆ ಹತ್ತಲಿಲ್ಲ.
ಕೈಗೆ ಹತ್ತಂಗಿಲ್ಲ. ಎಸ್, ನೆನಿಲಿ ಇದೀಗ. ಏನ ಚಾಲು ಪರೋಟ?
ಹ್ಞೂ ಪರೋಟ ಅಲ್ರಿ, tandoori roti.
ಹಾಂ, tandoori roti.
ಹ್ಞೂ tandoori roti ನಾವು ಉದ್ದಕರ ಲಟ್ಟಿಸ್ಕೋಬೋದು.
ತಂದೂರಿ ಅಂದ್ರೆ ಹೇಳೋಣ ಗೊತ್ತ ನಿನಗೆ?
ಹ್ಞೂ
ತಂದೂರಿ ಅಂದ್ರೆ ಏನು ಹೇಳೋಣ?
ತಂದೂರಿ ಅಂದ್ರೆ tandoori roti.
ಬೆಂಕಿ, ಬೆಂಕಿಗೆ ಅಂತಾರೆ ತಂದೂರಿ ಅಂತೇಳಿ.
ಹೌದೇನ್ರಿ?
ಹಾಂ, ಬೆಂಕಿಗೆ ತಂದೂರಿ ಅಂತಾರೆ. ರೋಟಿ ಅಂದ್ರೆ ಇದು ರೋಟಿನೇ.
ಹಾಂ,
ರೋಟಿ ಒಳಗೆ ಭಾಳ ನಮೂನೆ ವಿಧ ವಿಧವಾದ ರೋಟಿ ಅದಾವು.
ಹೌದೇನ್ರಿ?
ಹ್ಞೂ, tandoori roti ಅದ ಇದೀಗ. ಇದೇನ ಬುಟ್ಟಿ ಮ್ಯಾಗ ಆಗ್ತೇನ ನಿನಗೆ? ಬುಟ್ಟಿ ಫುಲ್ ಬಿಸಿ ಆಗ್ಬಿಟ್ಟೈತಿ ಇಲ್ಲಿ. ಹ್ಞೂ, ಬೇಡ, ಹಾಗೆ ಬುಟ್ಟಿ ಮ್ಯಾಗ. ಬುಟ್ಟಿ ರೇ ಬುಟ್ಟಿ ಬುಟ್ಟಿ ಎಲ್ಲ ಹಾಕಿದಿ? ಸೈಡ್ ಹಾಕಿದಿ?
ಹ್ಞೂ ಇಲ್ಲಿ ಈ ಕಡೆ ಈ ಕಡೆ ಒಂದು ಹಾಕ್ತೇನೆ ರೀ.
ಸೈಡ್ ಇರಲಿ, ಹಂಗಾಗ್ತಿ. ಈಗ ಇದ್ರ ಮ್ಯಾಗ ಇದು ಬರ್ಬೇಕನ್ನ ಬಬಲ್ಸ್.
ಹ್ಞೂ
ಹ್ಞೂ, ಲೈಟಾಗಿ ಬಬಲ್ಸ್ ಬರಾಕ ಶುರು ಆಗೈತಿ ಈಗ.
ಹೌದ್ರಾ?
ಹ್ಞೂ, ಬರಾಕತ್ತಾವ ಬರಾಕತ್ತಾವ. ಇದು ಸೆಂಟ್ರಾಗ ಏನಾಗೈತಿ ಇದಕ್ಕೆ?
ಸಣ್ಣ ಏನು ಆಗಂಗಿಲ್ಲ.
ಚಲೋ ಹಾಕಿದಿಲ್ಲ, ಲಗು ಲಗು ಹಾಕಿದ್ದಿಲ್ಲ. ಸೈಡ್ ಅಂತ ಹೇಳಿದ್ರೆ ಬುಟ್ಟಿ ಪೂರ ಕಾಯ್ಬೇಕು. ಹಾಕಿ ಹಾಕಿ ನೋಡೋಣ, ಹಾಕಿ. ಎಸ್, ಇದೀಗ ಲಘು ಆಕೈತಿ.
ಆಮ್ಯಾಗ ಈ ರೊಟ್ಟಿ ಮಾಡಕ್ಕೆ ಸುಮ್ಮನೆ ವಿಧ ವಿಧ ಭಾಳ ಅದಾವು.
ಹೌದ್ರಿ.
ಕುಕ್ಕರ್ನ್ಯಾಗ ಮಾಡ್ತಾರೆ, ಇಂಥದ್ರ ಮ್ಯಾಗ ಮಾಡ್ತಾರೆ. ಆಮ್ಯಾಗ ನೀವು ಅಂತಿರಲ್ಲ ಪ್ಯಾನ್ ಅಂತ ಅಂತೇಳಿ ನೀನು, ಆ ಪ್ಯಾನ್ಯಾಗ ಮಾಡ್ತಾರೆ,
ಹಾಂ, ಆಮೇಲೆ ದೊಡ್ಡ ಒಲೆ ಮೇಲೆ ಇದನ್ನ ಮಾಡ್ತಾರೆ.
ದೊಡ್ಡ ಒಲಿಯಾಗ ಮಾಡ್ತಾರೆ. ಆ್ಯಕ್ಚುಲಿ ರಿಯಲ್ tandoori roti ಎದಕ್ಕಂತಾರಪ್ಪ ಅಂತ ಹೇಳಿದ್ರೆ ಅವ್ರು ಮಾಡ್ತಾರಲ್ಲ, ಬೆಂಕಿ ಕಿಚ್ಚದಾಗ ಮಾಡ್ತಾರಲ್ಲ, ಅದು ರಿಯಲ್ ಅದು.
ಹಾಂ, ದೊಡ್ಡ ದೊಡ್ಡ ಹೋಟೆಲ್ನಾಗ
ಹಾಂ, ಅವು ತಿನ್ಬೇಕಂದ್ರೆ ಹೋಗ್ಬೇಕು ನಾವು ಧಾಬಾ ಧಾಬಾ ಹೋಗ್ಬೇಕು, ಧಾಬಾ.
ಧಾಬಾದಾಗ ಮಾಡ್ತಾರಲ್ರಿ.
ಹಾಂ, ಧಾಬಾಳಗೆ ಹೋದಿಪ್ಪ ಅಂದರೆ ಮಸ್ತ್ ಮಸ್ತ್ ಮಾಡ್ತಾರೆ ಅಲ್ಲಿ. ಅದಕ್ಕೇನಾತ?
ಈಗ ಇದು ಒಂದು ಸೈಡ್ ಬೆಂದತ್ತಂತ ಹೇಳಿದ್ರ
ಹಾಂ, ನೀ ಹಗರ ಮತ್ತು ಹುಷಾರ, ಬುಟ್ಟಿ ಗರಮ್ ಐತಿ. ಏನು ಮಾಡ್ತದೆ ಅದಕ್ಕೆ ಈಗ? ಹೊಳಸಿಡ್ಬೇಕು ಅದಕ್ಕೀಗ. ಹಗರ್ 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 ಇದು ತೊಗೊಬೇಕಿಲ್ಲ, ಪಕ್ಕಡ ತೊಗೊಂಡು ಪಕ್ಕಡೆ
ಬರ್ತಾರೆ.
ಇದು ಪಕ್ಕಡ ತೊಗೊಬೇಕಿಲ್ಲ ನಿಮಗೆ
ಪಕ್ಕ ಕಡೆಗೆ
ಬೇಡಂಜೆ. ಹ್ಞೂ, ಹಂಗೆ ಹಿಡ್ಕೋಬೇಕಾಗತ್ತೆ. ಅದು ತಳಗ ಬರ್ತದೆ ಅದಲ್ಲ.
ಹ್ಞೂ ಅಂದ್ರ
ಇಲ್ಲ, ಬೆಳಂಗಿಲ್ಲ ಬೆಳಂಗಿಲ್ಲ ಅದೇ ಹಿಡ್ಕೊ ಸ್ವಲ್ಪ ಹೇಳಿದ್ರೆ ಹಂಗೆ ಹಂಗೆ ಹಿಡ್ಕೊ, ಬೆಳಂಗಿಲ್ಲ ಬೆಳಂಗಿಲ್ಲ ಅದೇ.
ಆ ಕಡೆ ಅದ್ರಿ ಇದು ಇದನ್ನ ರೀ ಹಿಂಗೆ ಅದ್ರ ಮೇಲೆ ಇದನ್ನ ಮಾಡಕ್ ಬರ್ತೈತಿ ಹಿಟ್ಟು.
ಏನು ಬೇಡ, ನೋಡ್ತೀನಿ ಹಂಗೆ ಈಗ. ಅದು ಆತದಲ್ಲ ಅದೇ,
ಹ್ಞೂ, ಅವು ಅವ ಬ ಅದ ಬಿಡ್ಬೇಕ್ರಿ ಬುಟ್ಟಿ, ಅದು ಬಿಡೋದಿಲ್ಲ ಈಗ.
ಅದು ಬೆಳಂಗಿಲ್ಲ. ತಗೊಂಬಿಡು ತಗೊಂಡು ಹಾಕ್ರಿ ನಿನ್ನೆ. ಹ್ಞೂ, ತಗೊಂಬಿಡೋದು ತಗೊನಿ. ಮನುಷ್ಯಾಗ ಎಲ್ಲನೂ ಎಕ್ಸ್ಪೀರಿಯನ್ಸ್ ಆಗ್ಬೇಕು.
ಹ್ಞೂ,
ಎಸ್, ಈಗೇನು ಮಾಡ್ತೀವಿ ಗೊತ್ತೀನಿ ಅದನ್ನು ಈಗ ಟೈಪ್ ಮಾಡೋದು ಅದನ್ನು. ಇದು ಹಿಟ್ಟು ಭಾಳ ಆತು ನೋಡಿ, ದೀಪ ಆಯ್ತು ಹಿಟ್ಟು ಅದೇ ಇಲ್ಲಲ್ಲ, ಇರಲಿ ಇರಲಿ.
ಇಲ್ಲ. ಹ್ಞೂ,
ಇದನ್ನು ಇಲ್ಲ ಸೈಡಿಗೆ. ಓಕೆ, ಹ್ಞೂ, ಸ್ವಲ್ಪ ಕಡಿಮೆ ಅದನ್ನೇ. ಸುಮ್ಮನೆ ಏನೋ ಒಂದು ಹೊಸ ಟ್ರಿಕ್ ಮ್ಯಾಗ ಮಾಡಕ್ಕೆ ಟ್ರೈ ಮಾಡಾಕತ್ತೀವಿ, ನೋಡೋಣ. ಆಮೇಲೆ ಹಿಂಗೆ ಇದು ಮ್ಯಾಗ ಮಾಡಿ ಅಂತಕೊ ನಾವು ಭಾಳ ಲಘು ಇದು ಏನಾಕೈತಿ, ಪ್ಲೇಟ್ ಬಿಸಿ ಆಕೈತಿ. ಎಷ್ಟು ಲಘು ಪ್ಲೇಟ್ ಬಿಸಿ ಆಕೈತಿ ಅಷ್ಟು ಲಘು ಇದು tandoori roti ಆಗ ಚಲೋ ಆಕೈತಿ.
ಚಲೋ ಆಕತ್ರಿ.
ಸ್ವಲ್ಪ ಗ್ಯಾಸ್ ಜೋರು ಮಾಡು, ಕಡಿಮೆ ಮಾಡು.
ಸಣ್ಣ
ಈಗ ಏನು ಮಾಡ್ಬೇಕು?
ಸ್ವಲ್ಪ ಜೋರು ಮಾಡ್ತೇನೆ ರೀ.
ಜೋರು ಮಾಡ್ತಿ.
ಹ್ಞೂ
ಇದು ಬಂದು ಬಬಲ್ಸ್ ಅಂತ
ಹ್ಞೂ
ಹಿಂಗೆ ಬಬಲ್ಸ್ ಎಲ್ಲ ಕಡೆ ಬರ್ಬೇಕು ಅವು. ಅಂದ್ರೆ ಎಲ್ಲ ಕಡೆ ಬರಂಗಿಲ್ಲ, ಸ್ವಲ್ಪ ಸ್ವಲ್ಪ ಕಡೆ ಬರ್ತೈತೆ ಅಷ್ಟೇ. ಅದು ಏನು ಸುಮ್ಮನೆ ಇದೆ, ನಮ್ದು ಡಿಫ್ರೆಂಟ್ ಐತಲ್ಲ tandoori roti ಮಾಡೋ ಸ್ಟೈಲ್. tandoori roti ಮಾಡೋ ಸ್ಟೈಲ್ ನೋಡ್ರಿ ನಮ್ದು ಡಿಫ್ರೆಂಟ್ ಐತಿ. ರೊಟ್ಟಿ ಇಲ್ಲ ಐತೆ ನೋಡಿ. ಓ ರೊಟ್ಟಿ ನೋಡಕ್ಕೆ ನಮಗೆ ದುರ್ಬೀನ್ ಬೇಕಲ್ಲ ಈಗ. ಎಲ್ಲರೂ ನೋಡಿ ಇಲ್ಲಿ ಎಲ್ಲರೂ ಸ್ಟೈಲ್ ತೋರ್ಸ್ಯಾರೆ, ನಾವು ಒಂದು ಹೊಸ ಸ್ಟೈಲ್ ಮಾಡಕತ್ತೀವಿ.
ಹ್ಞೂ ಸರಿ ಮಾಡಕತ್ತೀವಿ ಸ್ಟಾರ್ಟ್ನಾಗ. ಆದ್ರೂ ಮಾಡಕ್ಕೆ ಕಿಚನ್ ಬೇಕನ್ರಿ?
ಕಿಚ್ಚ ಒಳಗೆ ಕರೆಕ್ಟ್ ಇದೆ, ಕಿಚ್ಚನ ಕರೆಕ್ಟ್ ಇದಕ್ಕೆ ಬಿಡ್ತೀನ ಅದು.
ಹೌದಲ್ರಿ? ಹ್ಞೂ ಬಿಡಾಕತ್ತೇನ್ರಿ ಅದು.
ಹಂಗೆ ಬಿಡಂಗಿಲ್ಲ ಅದು, ಆಮ್ಯಾಗ ಐತಲ್ಲ ಆಮ್ಯಾಗ ಬಿಡ್ತೈತೆ ಅದು, ಆಮ್ಯಾಗ ತಗೊಳ್ಬೇಕು ನಾವು ಅದನ್ನು.
ಓಯ್ ಓಯ್ ಹ್ಞೂ ಎಲ್ಲೆಲ್ಲ ಕೊರಿಪ ಇವು.
ಹಂಗೇನು ಮಾಡಬೇಡ ನೀನು, ಅಷ್ಟೇ ಇಡ್ಬೇಕು ಅದನ್ನು. ಹಾಂ ಹಂಗೆ ಇಡ್ಬೇಕು, ಅಷ್ಟೇ ಇಡ್ಬೇಕು ಅದನ್ನು. ಅಷ್ಟೇ ಇಟ್ಟರೆ ಆಕೈತೆ ಈಗ ಅದು. ಆಗಲಿ ಆಗಲಿ ಆಗಲಿ. ಸುಮ್ಮನೆ ಕಡಿ ಕೊಯ್ದ ಪ್ಲೇಟ್ ಮ್ಯಾಗ ಬರೋಬ್ಬರ ಹತ್ತದಿಲ್ಲ ಇದೆ.
ಹ್ಞೂ ಬರೋಬ್ಬರಿ ಆತ್ರಿ. ಅದ್ರಾಗ ಮಸ್ತ್ ಬರಾಕತ್ತೀರಿ ಪ್ಲೇಟ್ ಡಬ್ಬಿಟ್ಟು ಮಾಡೋದ್ರೊಳಗೆ.
ಹ್ಞೂ
ಹೌದಿಲ್ರಿ?
ಇಲ್ಲಂದ್ರೆ ಇದಕ್ಕೆ ಇನ್ನೊಂದು ಪ್ಲ್ಯಾನ್ ಐತಿ.
ಹ್ಞೂ
ಆ ಕಡೆ ಇಟ್ಟಾಗಿ ಆ ಕಡೆ ಈ ಕಡೆ ಇಟ್ಟಂಗೆ ಇಡ್ಬೇಕು, ತಳಗ ಇಡ್ಲಿ ಇಡ್ಲಿ ಬೆಂಕಿ ಹಾಕ್ಬೇಕು.
ಹಾಂ ಹಾಂ ಅದ ಜಾಲಿ ಇಟ್ಟು.
ಏನ ಆ ಜಾಲಿ ಜಾಲಿ ಹಾಕಿ ಜಾಲಿ ಮ್ಯಾಗ ಹಾಕಿಬಿಟ್ರೆ ನಂಗೆ ಬೇಕು ಹಂಗೆ ಹಾಕಾವು.
ಹಾಂ ಹೌದ್ರಿ,
ಈಗಂತೂ ಕರೆಕ್ಟ್ ಬಂತು ನೋಡಿ ಇದು.
ಮಸ್ತ್ ಬಂದತ್ರ ಅದು.
ಫಸ್ಟಿಗೆ ನಾವು ಇಷ್ಟು ಮಾಡ್ಬೇಕಾಗಿತ್ತು,
ಹ್ಞೂ
ಒಮ್ಮೆ ಗೊತ್ತಾಗಲ್ಲ ಅದು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತೇಳಿ.
ಒಮ್ಮಕ್ಳಿಗೆ ಗೊತ್ತಾಗ್ಬೇಕಲ್ರಿ, ನಾವು ಫಸ್ಟ್ ಟೈಮ್ ಮಾಡಾಕತ್ತೀವಿ ರೀ.
ಹಾಂ
ಒಮ್ಮೆ ಕೆಟ್ಟ ಮೇಲೆ ಮತ್ತೊಂದು ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಾಗದ್ರಿ ನಮಗೆ. ನೋಡ್ರಿಪ್ಪ, ಜರ್ಮನ್ ಡಬ್ಬಿ ಮ್ಯಾ ಡಬ್ರಿ ಮ್ಯಾಲಂತೂ ಬರಲಿಲ್ಲ, ಅದಕ್ಕೆ ನಾವು ಪ್ಲೇಟ್ ಮೇಲೆ ಇಟ್ಟಿವಿ. ಪ್ಲೇಟ್ ಮೇಲಂತೂ ಆಸಾನಾಗಿ ಬರಾಕತ್ತಾವ ರೀ, ಮಸ್ತ್ ಬರಾಕತ್ತಾವು. ಸೊ ನೀವು ಮಾಡಿದ್ರಪ್ಪ ಅಂತ ಹೇಳಿದ್ರೆ ಪ್ಲೇಟ ಈ ಥರ ನಾವು ಹೆಂಗೆ ಇಟ್ಟಿವಿ ನೋಡ್ರಿ, ಹಂಗಿಟ್ಟು ಮಾಡಿರಿ, ಮಸ್ತ್ ಬರ್ತಾವ್ರಿ. ಆದ್ರೆ ಸಣ್ಣ ಉರಿಲಿಂತ್ರನ ಬೇಯಿಸ್ಕೋಬೇಕ್ರಿ, ಅಂದ್ರೆ ಒಳಗೆಲ್ಲ ಬೇಯ್ತೈತ್ರಿ ಅದು.
ಹ್ಞೂ ಹಂಗೆ ಹಿಂಗೆ ಮಾಡಿ tandoori roti ಮಾಡಿಬಿಟ್ಟಿವಿ ನಾವು.
tandoori roti ಮಾಡಿದ್ರೆ ನಾವು
ನೋಡ್ರಿ ನಮ್ಮ tandoori roti ಹೆಂಗಾಗ್ಯಾವ ನೋಡ್ರಿ.
tandoori roti ಮತ್ತು ಕಾಜು ಬಾದಾಮ್ ಕರಿ.
ಮಾಡಿದ್ದು ಮಾತ್ರ ಇದನ್ನು ಫಸ್ಟ್ ಟೈಮ್ ಅಲ್ಲ.
ಹಾಂ, ಫಸ್ಟ್ ಟೈಮ್ ರೀ.
ಹಾಂ
ಸೊ ನೋಡ್ರಿ ಫ್ರೆಂಡ್ಸ್, ಈ ಥರ ಅದು ರೀ. ಅದ್ರ ಟೇಸ್ಟ್ ಮಾತ್ರ, ಇದು ಕರಿ ಮಾತ್ರ ಸೂಪರ್ ಆಗೈತ್ರಿ. ಇದ್ರ ಜೋಡಿ ಕಾಂಬಿನೇಷನ್ ಪರೋ ಇವೇನ್ರಿ ತಂದೂರಿ ರೊಟ್ಟಿನೂ ಸೂಪರ್ ಆಗಿರ್ತಾವ್ರಿ.
ನಡಿ ಈಗ ಟೇಸ್ಟ್ ಮಾಡಿಬಿಡು ನಡಿ ಈಗ.
ನಡ್ರಿ ಮಾಡೋಣ್ರಿ.
ಟೈಮಿಗೆ ಹನ್ನೊಂದು ಗಂಟೆ ಆತು, ನಾವು ಹನ್ನೊಂದು ಗಂಟೆಗೆ ರೆಸಿಪಿ ಮಾಡಾಕತ್ತೀವಿ. ನಡಿ ಮತ್ತು ಹಾಂ
ಅಂದ್ರೆ ನಾವು ನಳ ಅದು ಬಂದಿದ್ವಲ್ರಿ, ಸ್ವಲ್ಪ ನಾವು ರೆಸಿಪಿ ಮಾಡೋದು ಲೇಟ್ ಆತ ಅಷ್ಟೇ ರೀ. ನಡ್ರಿ.
ಬರ್ರಿ ಟೇಸ್ಟ್ ಮಾಡೋಣ ನಡ್ರಿ ಈಗ. ಏನು ಸುಮ್ಮನೆ ಮಕ್ಕೊಂದಾರಲ್ಲ?
ಅದ ಅಂತೀನ್ರಿ ನಾನು.
ಏ ಮಕ್ಕೊಂದಿಲ್ಲ, ಸಾಯಂಕಾಲ ನೋಡಿದ್ವಿ ಪಿಕ್ಚರ್ ನೋಡತ್ತಾಳ. ಯಾವ ಪಿಕ್ಚರ್ ಅದೇ?
ಹಂಸ ರೀ.
ಹಮ್ ಸಾತ್ ಸಾತ್ high Tamanna going to sleep. ಓ ಇಲ್ಲ ಇಲ್ಲ, ತಮನ್ನಾ ಮಕ್ಕೊಂದಿಲ್ಲ ಹೋಗಿ.
ಸುಮ್ಮನೆ ನಾಟಕ ರೀ ಅವ್ರದ್ದು.
ಎಲ್ಲರೂ ಎಚ್ಚದಾರೆ, ಎಲ್ಲರೂ ಎಚ್ಚರದಾರೆ. tandoori roti ತಿಂದ ಮಕ್ಕೊಂತಾರೆ ಅಂತೇಳಿ ನಿರ್ಧಾರ ಮಾಡಿ ನಾನು ನಿರ್ಧಾರ ಅಂತ ನಿರ್ಧಾರ ಮಾಡಿದ್ರೆ ನಾನು ತಿಂದ ಮಕ್ಕೊಂತ ಅಂತೇಳಿ ನಿದ್ದೆ ಮಾಡೋದು ನಾವು ನಾತೀನಿ ನಿನಗೆ.
ನಿರ್ಧಾರ ಮಾಡ್ಯಾರ್ರಿ. ಹ್ಮ್ ಬರ್ರಿ.
ಹಾಂ.